ಶುರು ಮಾಡ್ದ. ಏನಂತ ಅಂತ ಹೇಳಿದೆ, ಯಾವ ಮದುವೆ ಮಾಡಿ ನನ್ನ ಮರ್ಯಾದೆ ತೆಗೆದುಬಿಟ್ಟೆ ನೀನು. ಅವನಂದ, ನಾನು ಯಾಕೆ ಸರ್ ತೆಗೆದೆ ಅಂತ. ಅಲ್ಲ, ನನಗಿದ್ದು ಮರ್ಯಾದೆ ಹೋಯ್ತು, ನಾನು ಓಡಾಡೋ ಹಾಗೆ ಇಲ್ಲ, ತಲೆ ಎತ್ತೋ ಹಾಗಿಲ್ಲ ಅಂತ. ಯಾಕೆ ಅಂಥದ್ದೇನು ನೀನು ಹಾಗೇನೆ ಮಾಡೋದು ಅಂದು. ಇಲ್ಲ ಸ್ವಾಮಿ, ನೀವು ಒಳ್ಳೆ ತಮಾಷೆ ಆಯ್ತಲ್ಲ, ಹೆಣ್ಣು ಸಿಗ್ಲಿಲ್ಲ ಮದುವೆ ಆಗಲಿಲ್ಲ ಅಂದರೆ ಆಗಲಿಲ್ಲ, ಎಷ್ಟು ಒಂದು ವಯಸ್ಸಾಗಿದೆ ಕಣೆಯ, ಇಪ್ಪತ್ತೆಂಟು ವರ್ಷ, ಇಪ್ಪತ್ತಾರು ಇಪ್ಪತ್ತೇಳು ಆಗಿದೆ, ಇಪ್ಪತ್ತ ಇಪ್ಪತ್ತೆಂಟು ವರ್ಷ ಏಳು ಮೂರು ತಿಂಗಳು ಅಂತ ಹೇಳಿದ್ನಲ್ಲ, ಮತ್ತೆ ಅದೇ ನಂಗೆ ಮರ್ಯಾದೆ ಹೋಗಿರೋದು. ಅವಳಿಗಾಗಲೇ ಮೂರು ತಿಂಗಳಾಗಿದೆ ಅಂತ ನಾ ಹೇಳಿದ್ನಲ್ಲ ಸರ್, ಇಪ್ಪತ್ತೆಂಟು ವರ್ಷ ಮೂರು ತಿಂಗಳಾಗಿದೆ ಅಂತ ಹೇಳಿದ್ನಲ್ಲ, ನೀವು ಇಪ್ಪತ್ತೆಂಟು ವರ್ಷ ಮೂರು ತಿಂಗಳು ಅಂತ ಅನ್ಕೊಂಡ್ಬಿಟ್ಟು ಒಟ್ಟಿಗೆ ತಗೊಂಡ್ರೆ ನಾನೇನು ಮಾಡೋಣ? ಮಾತನ್ನೂ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ಮಾತಿಗೆ ಮಾತು ಸೇರಿದರೆ ನುಡಿ, ತಾಕಿದರೆ ಕಿಡಿ.
ಕಿಡಿ ತಾಕಿದರೆ ಕಿಡಿ. ಅದಕ್ಕೆ ನೋಡಿ, ದಾಂಪತ್ಯದಲ್ಲಿ ನಾವ್ ಎಷ್ಟೇ ಹಾಸ್ಯ ಮಾಡಬಹುದು, ಆದ್ರೆ ಕೊನೆಗೆ ಅದ್ರಲ್ಲಿ ಒಂದು ತತ್ವ ಅಂತೂ ಇದ್ದೇ ಇರುತ್ತೆ. ಹಿಂಗೆ ಈ ನಮ್ಮ ಹೆಣ್ಮಕ್ಳಿಗೆ ಈ ಹೋಮ್ ಅಪ್ಲಯನ್ಸಸ್ ಗಳಲ್ಲಿ ಸ್ವಲ್ಪ ಎಕ್ಸ್ಚೇಂಜ್ ಆಫರು, ಡಿಸ್ಕೌಂಟ್ ಆಫರ್ಗಳನ್ನೆಲ್ಲ ಕೊಟ್ರೆ ಮನೇಲಿ ವಸ್ತುಗಳು ಚೆನ್ನಾಗಿದ್ರು ಕೂಡ ಅವನ್ನ ಎಕ್ಸ್ಚೇಂಜ್ ಮಾಡ್ಬೇಕು ಅಂತ ಬಹಳ ಆಸೆ ಆಗುತ್ತೆ. ಅದ್ರಲ್ಲಿ ತುಂಬಾ ಮುಖ್ಯವಾಗಿ ಅಂತಂದ್ರೆ ನಮ್ಮ ಮನೆ ಮಿಕ್ಸಿ. ಮಿಕ್ಸಿಗೆ ಏನಾದ್ರು ಎಕ್ಸ್ಟ್ರಾ ಒಂದು ಫಿಫ್ಟಿ ಪರ್ಸೆಂಟ್ ಆಫರ್ ದೀಪಾವಳಿಗೆ ಯುಗಾದಿಗೆ ಅಂತ ಹೇಳ್ಬಿಟ್ರೆ ಅದ್ ಮಿಕ್ಸಿ ಎಷ್ಟೇ ಚೆನ್ನಾಗಿರ್ಲಿ, ಒಳ್ಳೊಳ್ಳೆ ಆಫರ್ ಇದೆ ಕಣ್ರಿ ಹೋಗ್ಬಿಡೋಣ ಅಂತ ಹೇಳಿ ಅನ್ಸ್ಬಿಡುತ್ತೆ. ಹಿಂಗೆ Deepavali offer fifty percent offer ಅಂತ ಹೇಳಿ ಮಿಕ್ಸಿ ಚೇಂಜ್ ಮಾಡ್ಲಿಕ್ಕೆ ಹೆಂಡತಿ ಗಂಡನ್ ಕರ್ಕೊಂಡು ಹೋಗ್ತಾಳೆ. ಬನ್ರಿ, ಚೆನ್ನಾಗಿದೆ ಮಿಕ್ಸಿ ಆಫರು, ಐವತ್ತು ಪರ್ಸೆಂಟ್ ಎಕ್ಸ್ಚೇಂಜು, ಅದ್ರಲ್ಲಿ ಕೊಬ್ಬರಿ ತುರಿಯೋದಿದೆಯಂತೆ, ಕ್ಯಾರೆಟ್ ತುರಿಯೋದಿದೆಯಂತೆ, ಕಟ್ ಮಾಡೋದಿದೆಯಂತೆ, ಸೌತೆಕಾಯಿ ಕಟ್ ಮಾಡೋದಿದೆಯಂತೆ, ಏನು ನನಗೆ ಕೆಲ್ಸವೇ ಇರಲ್ಲ, ಅದೊಂದು ಎಕ್ಸ್ಚೇಂಜ್ ಮಾಡ್ಕೊಂಡು ಒಂದ್ಸಲ ಲಾಸ್ಟ್ ಟೈಮ್ ಕಣ್ರಿ ಬನ್ರಿ ಅಂತ ಗಂಡನ್ ಕರ್ಕೊಂಡು ಹೋಗ್ಬಿಡ್ತಾಳೆ. ಅಂಗಡಿನಲ್ಲಿ ಹೋಗ್ತಾಳೆ. ಅದ್ ಯಾವ್ದೋ ಪ್ರೀತಿ, ಜಿಂಟಾ, ಮಿಕ್ಸಿ ಎಲ್ಲ ನೋಡ್ಕೊಂಡು ಅವಳು ಕಾಲ ಕಳೀತಿರ್ತಾಳೆ. ಇದ್ರಲ್ಲಿ ಏನೋ ಸ್ಪೆಷಾಲಿಟಿ, ವೈಶಿಷ್ಟ್ಯತೆಗಳು, ಇದ್ರಲ್ಲಿ ಚೆನ್ನಾಗಿದೆ ಅದ್ರಲ್ಲಿ ಚೆನ್ನಾಗಿದೆ ಅಂತ ಎಲ್ಲ ನೋಡ್ತಾ ಇರ್ತಾಳೆ. ಒಂದ್ ಕಾಲ್ ಗಂಟೆ ಆಗುತ್ತೆ, ಇಪ್ಪತ್ ನಿಮಿಷ ಆಗುತ್ತೆ, ಇವಳು ಮಿಕ್ಸಿನಲ್ಲೇನೆ ಫುಲ್ ಎಂಗೇಜ್ ಆಗಿ ಕಳ್ದು ಹೋಗ್ಬಿಟ್ಟಿರ್ತಾಳೆ. ಆಮೇಲೆ ಒಂದ್ ಇಪ್ಪತ್ ನಿಮಿಷ ಆದ್ಮೇಲೆ ಅರಿವಾಗುತ್ತೆ, ಓ ನನ್ ಮನೆಯಿಂದ ಒಬ್ಳೆ ಬಂದಿದ್ದಲ್ಲ, ಗಂಡನ್ ಜೊತೆಗೆ ಬಂದಿದ್ದೀನಲ್ವಾ ಅಂತ ಹೇಳ್ಬಿಟ್ಟು ಸುತ್ತ ನೋಡ್ತಾಳೆ, ಗಂಡ ಎಲ್ಲಿದ್ದಾನೆ ಅಂತ. ಕಾಣ್ತಾನೆ ಇಲ್ಲ. ಅಯ್ಯೋ ನನ್ ನನ್ ಮಿಕ್ಸಿ ಒಳಗಡೆ ಮುಳುಗೋಗ್ಬಿಟ್ಟೆ, ನನ್ ಕರ್ಕ ಬಂದಿದ್ ಮನೆಯವ್ರನ್ನೇ ಮರ್ತ್ಬಿಟ್ನಲ್ಲ ಅಂತ ಹೇಳಿ ಹುಡ್ಕಾಡ್ತಾಳೆ ಹುಡ್ಕಾಡ್ತಾಳೆ. ಆಮೇಲೆ ನೋಡ್ತಾಳೆ ಮೂಲೆಯಲ್ಲಿ ಎಲ್ಲೋ ಗಂಡ ಕುತ್ಕೊಬಿಟ್ಟಿದ್ದಾರೆ. ಅಪ್ಪ ನನ್ ಗಂಡ ಸಿಕ್ಕದ್ನಲ್ಲ ಸದ್ಯ ಅಂತೇಳಿ ಒಂದ್ ನಿಮಿಷ ನೋಡ್ತಾಳೆ, ಗಂಡ ಇನ್ನೊಂದ್ ಕಡೆ ತಲ್ಲೀನಾಗೋಗ್ಬಿಟ್ಟಿದ್ದಾನೆ, ಹಿಂಗ್ ಇಟ್ಕೊಂಡ್ ನೋಡ್ತಾ ನಿಂತ್ಬಿಟ್ಟಿದ್ದಾನೆ. ಅಯ್ಯೋ ಪಾಪ ನಮ್ಮ ಮನೆಯವ್ರು ಎಷ್ಟು ಒಳ್ಳೆಯವರಪ್ಪ, ಇಪ್ಪತ್ತು ನಿಮಿಷದಿಂದ ನನ್ ಮಿಕ್ಸಿ ನೋಡ್ತಿದ್ರು, ಒಂದ್ಸಲನೂ ನನ್ ಕಡೆಗೆ ನೋಡ್ದಲೇನೆ ಅವ್ರ ಪಾಡಿಗೆ ಅವ್ರಿದಾರಲ್ಲ. ಎಷ್ಟೊತ್ತೆ ಈಗ ಗೊತ್ತಲ್ಲ, ಗಂಡನ್ ಕರ್ಕೊಂಡೋದ್ರೆ ಶಾಪಿಂಗ್ ಮಾಡಕ್ಕಾಗಲ್ಲ, ಎಷ್ಟೊತ್ತೆ ಬೇಗ ಒಂದ್ ತಗೊಂಡ್ ನಡಿಯಕ್ಕಾಗಲ್ವಾ, ನನ್ನನ್ ಕರ್ಸ್ಕೊಂಡ್ ಕೂರ್ಸ್ಕೊಂಡ್ ಎಷ್ಟು ಹಿಂಸೆ ಕೊಡ್ತೀಯ ನೀನು, ಯಾವ್ದೋ ಒಂದ್ ಸಿಕ್ಕಿ ತಗೊಳಕ್ಕಾಗಲ್ಲ ಅಂತ ಹೇಳೋ ಅಂತ ಗಂಡ ಇರ್ತಾರೆ. ಸಾಮಾನ್ಯ ಸಾಮಾನ್ಯ ಅಲ್ಲ, ನೂರು ಶೇಕಡ ಶೇಕಡ ನೂರು ಭಾಗನೂ ಅವರೇ ಇರ್ತಾರೆ. ಆದ್ರೂ ಪರವಾಗಿಲ್ಲ, ನೀವು ಖುಷಿಯಾಗಿ ಹೋಗ್ಬಿಡುತ್ತೆ. ಹೇ ಪರವಾಗಿಲ್ಲ, ನನ್ನ ಗಂಡ ಎಷ್ಟು ಆರಾಮಾಗಿ ಕೂತ್ಬಿಟ್ಟಿದ್ದಾನೆ, ನನಗೆ ತಲೆ ತಿಂದಲೆ ಅಂತೇಳಿ ಒಂದ್ ನಿಮಿಷ ನೋಡ್ತಾಳೆ. ಗಂಡ ಹಿಂಗೇ ನೋಡ್ತಾ ಕೂತ್ಬಿಟ್ಟಿದ್ದಾನೆ. ಆಮೇಲೆ ಯಾರನ್ನ ಹಿಂಗ್ ನೋಡ್ತಾ ಇದಾರೆ, ಎಷ್ಟು ಎಷ್ಟು ತದೇಕ ಚಿತ್ತರಾಗಿ ಎಷ್ಟು ಏಕಾಗ್ರತೆಯಿಂದ ಕುಳ್ಕೊಂಡಿದಾರಲ್ಲ ನಮ್ಮ ಮನೆಯವರು ಅಂತ ಹೇಳಿ ನೋಡ್ತಾಳೆ. ಅವನ ದೃಷ್ಟಿ ಎಲ್ಲೋಗ್ತಿದ್ಯಾ ಅಲ್ಲಿ ನೋಡ್ತಾರೆ. ಅಲ್ಲಿ ನೋಡಿದ್ರೆ ಅವನ್ ನೋಡ್ತಾ ಕೂತಿದ್ದು ಏನ್ನ ಸೇಲ್ಸ್ ಗರ್ಲ್ನ. ಕನ್ನಡದಲ್ಲಿ ಸೇಲ್ಸ್ ಗರ್ಲ್ನ ಏನ್ ಹೇಳ್ತಾರೆ ಮಾಮ? ಸೇಲ್ಸ್ ಗರ್ಲ್ನ ಕನ್ನಡದಲ್ಲಿ ಏನಂತಾರೆ? ಸೇಲ್ ಅಂದ್ರೇನು? ಮಾರುವಂತದ್ದು. ಗರ್ಲ್ ಅನ್ನೋದಕ್ಕೆ ನಾವು ಸಾಂಸ್ಕೃತಿಕವಾಗಿ ಏನಂತ ಕರಿತೀವಿ? ಅಮ್ಮ ಅಂತ ಕರಿತೀವಿ. ಬಾರಮ್ಮ ಹೋಗಮ್ಮ ಅಲ್ಲಿಗೆ. ಮಾರು ಮಾರು ಪ್ಲಸ್ ಅಮ್ಮ ಏನಾಗತ್ತೆ? ಮಾರಮ್ಮ. ಮಾರಮ್ಮನ್ ನೋಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ, ಸೇಲ್ಸ್ ಗರ್ಲ್ ನೋಡ್ಕೊಂಡು ಕೂತ್ಬಿಟ್ಟಿದ್ದಾಳೆ. ಏಳಿಗ್ ಬಂತು ಒಳಗಡೆಯಿಂದ. ಏನ್ ಹೇಳಿ ಮೊದಲನೇ ಜೋಕು? ಗಂಡ ಹುಲಿ ಇರ್ಬೋದು, ಹೆಂಡತಿ ಏನೋ ಚಾಮುಂಡೇಶ್ವರಿ ಅವತಾರ ಬಂದ್ಬಿಡ್ತು ಅವಳಿಗೆ. ಹಾ, ಇಷ್ಟೊತ್ತವರೆಗೂ ನಾನು ಕಷ್ಟ ಪಟ್ಕೊಂಡು ಮನೇಲಿ ಮಿಕ್ಸಿ ಯಾವ್ದು ಬೇಕು ಅಂತ ನೋಡ್ತಾ ಇದೀನಿ, ಇವ್ರಿಲ್ಲ ಆರಾಮಾಗಿ ಸೇಲ್ಸ್ ಗರ್ಲ್ನ ನೋಡ್ತಾ ನಿಂತಿದ್ದಾಳೆ ಅಂತ ಹೇಳಿ ಮೆತ್ತಗೆ ಹೋಗ್ತಾಳೆ. ಏನು ಬೈಯಲ್ಲ, ಪಾಪ ನೂರೆಂಟು ಜನ ಇದಾರಲ್ಲ, ಯಾವತ್ತಿದ್ರು ನಮ್ಮ ಹೆಣ್ಮಕ್ಳು ಗಂಡನ್ ಎಲ್ಲೂ ಬಿಟ್ಕೊಡಲ್ಲ. ಮೆತ್ತಗ್ ಕರೀತಾಳೆ, ರೀ ರೀ, ಏ ಏನೇ ನಿಂದು ಸುಮ್ ನೋಡೋಕೆ ಅದೇನ್ ಬೇಕು ಅಂತ. ರೀ ರೀ ಏನೇ ರೀ, ಎಕ್ಸ್ಚೇಂಜ್ ಇರೋದು ಮಿಕ್ಸಿಗ್ ಮಾತ್ರ, ಹೆಂಡತಿಗಲ್ಲ ಕಣ್ರಿ ಎಕ್ಸ್ಚೇಂಜ್ ಅಂತ. ಮಮ್ಮಿ ಅಂತ ಅಂದ್ಬಿಟ್ರೆ ಅಮ್ಮನ್ನ Mom ಅಂತ ಕರಿತೀವಿ. ಇವಾಗ ತುಂಬಾ ಮಮ್ಮಿ ಅನ್ನೋದು ತುಂಬಾ ಹಳೇದಾಗೋಯ್ತು. ಈಗೇನಿದ್ರು Mom, ಹೇಗೆ ಸ್ನೇಹಿತರನ್ನ ಬ್ರೋ ಅಂತ ಕರೀತಾರಲ್ಲ ಅಲ್ವಾ? ನಿಮ್ ಮಕ್ಳುಗಳನ್ನ ನೋಡಿ ನಾವು ಸ್ನೇಹಿತರನ್ನ ಏನಂತ ಕರೆಯೋದು? ಮುಂಚೆಲ್ಲ ಮಚ್ಚ ಅನ್ನೋರು, ಗುರು ಅನ್ನೋರು, ಈಗ ಬ್ರೋ ಬ್ರೋ ಅಲ್ವಾ ನಾರಿ ಮನ್ಷಿ ಬ್ರೋ ಅಂತಾರೆ. ಹೊಸ ಪದ. ಮಮ್ಮಿಗೆ ಮಮ್ಮಿ ಅಲ್ಲ ಅದು Mom ಅಂತೇಳಿ. ಅದಕ್ಕೆ ಒಬ್ಬ ಹುಡುಗನ್ ಕೇಳಿದ್ರಂತೆ, Mom, ಏ ನಿಮ್ಮ ಅಮ್ಮ Mom ಅಂತ ಕರಿತೀಯಲ್ಲ, ನಿಮ್ಮಮ್ಮನ ಅಕ್ಕನಿಗೆ ಏನಂತ ಕರೀತೀಯಾ ಅಂತ ಹೇಳಿ. ಏ ನಮ್ಮಮ್ಮಂಗೆ Mom ಅಂತಂದ್ಮೇಲೆ ನಮ್ಮಮ್ಮನ ಅಕ್ಕಂಗೆ ಏನಂತ ಕರಿಬೇಕು ಅಂತಂದ್ರೆ it is just very simple you know, ನನ್ನ ಅಮ್ಮನ ಅಕ್ಕ ಮ್ಯಾಕ್ಸಿಮಮ್. ಹೌದಾ? ಸರಿ, ಅಂದ್ರೆ ನಿಮ್ಮ ಅಮ್ಮನ ತಂಗಿಗೆ ಏನಂತ ಕರಿಬೇಕು? Okay, minimum. She is maximum and she is minimum ಅಂತ ಪ್ರದೇಶಕ್ಕೆ ಬಂದ್ಬಿಟ್ಟಿದೀವಿ. ಅದಕ್ಕೆ ನಮ್ ರಾಮಿಗೆ ಒಂದು ಪ್ರಶ್ನೆ ಕೇಳ್ತಾರೆ, ಈಜಿಪ್ಟಿನ ಮಮ್ಮಿಗೂ ಇಂಡಿಯನ್ ಮಮ್ಮಿಗೂ ಏನ್ ವ್ಯತ್ಯಾಸ ಅಂತ. ಈಜಿಪ್ಟಿನ ಮಮ್ಮಿಗೂ, ಮಮ್ಮಿ ಗೊತ್ತಲ್ಲ, ಈಜಿಪ್ಟ್ ಅಲ್ಲಿ ಪಿರಮಿಡ್ ಒಳಗಡೆ ಇರ್ತಿರ್ತಲ್ಲ, ಅದಕ್ಕೂ ಮಮ್ಮಿ ಅಂತಾನೆ ತಾನೇ ಕರೆಯೋದು. ಈಜಿಪ್ಟಿನ ಮಮ್ಮಿಗೂ ಇಂಡಿಯನ್ ಮಮ್ಮಿಗೂ ಇಷ್ಟೇ ಸ್ವಾಮಿ ವ್ಯತ್ಯಾಸ. ಈಜಿಪ್ಟಿನ ಮಮ್ಮಿಯನ್ನು ಕಂಡರೆ ಮಕ್ಕಳು ಭಯಪಡುತ್ತಾರೆ, ಈಜಿಪ್ಟಿನ ಮಮ್ಮಿಯನ್ನು ಕಂಡರೆ ಮಕ್ಕಳು ಭಯಪಡುತ್ತಾರೆ, ಇಂಡಿಯನ್ ಮಮ್ಮಿಗಳನ್ನು ಕಂಡರೆ ಡ್ಯಾಡಿ ಭಯಪಡುತ್ತಾರೆ.
ಅಷ್ಟೇ ವ್ಯತ್ಯಾಸ ಇರುವಂತದ್ದು. ಹಿಂಗೆ ಡ್ಯಾಡಿ ಭಯ ಪಟ್ಟು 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 ಒಂದ್ ದಿವಸ ಹಿಂಗೆ ದಾರಿಲಿ ಹೋಗ್ತಿದ್ನಂತೆ. ದಾರಿಲಿ ಹೋಗುವಾಗ ಇಲ್ಲಿ ಈ ಯೂನಿಕಾರ್ನಿಗೆ ಇಲ್ಲೊಂದು ಮುಂದೆ ಹಿಂಗ್ ಒಂದು ಬಂದಿರುತ್ತಲ್ವಾ, ಯೂನಿಕಾರ್ನ್ ಕಾರ್ಟೂನ್ ನಿಮ್ ಮಕ್ಳುಗಳು ನೋಡ್ತಾ ಇದ್ರೆ ಗೊತ್ತಾಗುತ್ತೆ. ಈ ಗೆಂಡಮೃಗಕ್ಕೆ ಒಂದು ಮುಂದೆ ಉಬ್ಬು ಬಂದಿರುತ್ತಲ್ಲ, ಅವನಿಗೆ ಮೂರು ಉಬ್ಬುಗಳು ಬಂದ್ಬಿಟ್ಟಿದ್ವಂತೆ. ಈ ಖಾಲಿ ಬುರುಡೆ ಇರೋರಿಗೆ ತುಂಬಾ ಬೇಗ ಗೊತ್ತಾಗುತ್ತೆ, ಪಾಪ ಕೂದ್ಲಿರೋರಿಗೆ ಅದು ಅವಾಯ್ಡ್ ಆಗುತ್ತೆ. ಖಾಲಿ ಬುರುಡೆ ಇರೋರಿಗೆ ಮೂರು ಉಬ್ಬು ಬಹಳ ಕಾಣಿಸ್ತಾ ಇತ್ತು. ಒಂದು ಖಾಲಿ ಬುರುಡೆ ಬೇರೆ ಇತ್ತು. ದಾರಿಗೆ ಹೋಗ್ತಾ ಇದ್ದ, ಎದುರುಗಡೆ ಸ್ನೇಹಿತ ಸಿಕ್ಬಿಟ್ಟ. ಹೇ, ಏನೋ ಅದು ತಲೆ ಮೇಲೆ ಕಿರೀಟ, ಒಂದೊಂದಲ್ಲ ಮೂರ್ ಮೂರ್ ಕಿರೀಟ ಬಂದಿದ್ಯಲ್ಲೋ ಅಂತಂದ. ಏನೋ ಮಾಡೋದು, ನಮ್ಮ ಮನೇಲಿ ಒಬ್ಳಿದಾಳಲ್ಲ, ನಾನ್ ಹುಲಿ ಆದ್ರೇನಂತೆ, ಚಾಮುಂಡೇಶ್ವರಿ ಒಬ್ಳಿದಾಳಲ್ಲ ಮನೆಯಲ್ಲಿ, ಅವಳ ಪ್ರಭಾವ ಕಣಪ್ಪ ಅಂತಂದ. ಏನೋ ಮೂರ್ ಮೂರ್ ತಪ್ಪಿ ಅಂತದ್ದು ಮಾಡ್ದೆ ನೀನು ಅಂತಳಂದ. ಏ ಇಷ್ಟೇ ಕಣೋ, ಮನೇಲಿ ಅವತ್ ಕೂತಿದ್ದೆ ಬೆಳಿಗ್ಗೆ, ಅವಳ ಆ ಕಡೆಯಿಂದ ಕಾಫಿ ತಗೊಂಡ್ ಬಂದ್ಲು. ನಾನು ಕುತ್ಕೊಂಡ್ ಪತ್ರಿಕೆ ಇದು ಪುಸ್ತಕ ಓದ್ತಾ ಕೂತಿದ್ದೆ. ಅವಳು ತಗೊಂಡ್ ಬಂದ್ಲು ಕಾಫಿನ, ಸುಮ್ನೆ ಇಟ್ಟು ಹೋಗ್ಬೇಕು ತಾನೆ ಟೇಬಲ್ ಮೇಲೆ, ಇಲ್ದಿರೋ ಅವತಾರ ಮಾಡ್ಕೊಂಡ್ ಕೂತ್ಲು. ಎಂಥದ್ದು ಅದು ನೋಡ, ನನ್ ಪೇಪರ್ ಅದು ಪತ್ರಿಕೆ ಪುಸ್ತಕ ಓದ್ತಾ ಕೂತಿದ್ದೆ, ಬಂದ್ಲು. ರೀ ರೀ, ನಾನು ಏನೇ ರೀ ಕಾಫಿ ತಗೊಳ್ರಿ, ಅಲ್ಲಿ ಇಟ್ಟು ಹೋಗು, ನಾನು ಆಮೇಲೆ ಕುಡಿತೀನಿ, ಹೋಗಿ ಎದ್ದೋಗೋಣ. ಅವಳು ಇಟ್ಟು ಹೋದ್ಲು. ಇಟ್ಬಿಟ್ಟು ಸುಮ್ನೆ ಮನೆಗೆ ಹೋಗಿ ಅಡಿಗೆ ಹೋಗಿ ಮಾಡ್ಬೇಕು ತಾನೆ, ಅದನ್ ಬಿಟ್ಲು. ಹೇಳಿದ್ಲು, ರೀ ನಾನು ನಿಮ್ಮ ಹೆಂಡತಿ ಆಗಿರೋ ಬದಲು ನಿಮ್ ಕೈಯಲ್ಲಿರೋ ಪುಸ್ತಕನಾದ್ರೂ ಆಗಿರ್ಬಾರ್ದಾಗಿತ್ತ, ಸದಾ ಕಾಲ ನಿಮ್ ಕೈನಲ್ಲೇ ಇರ್ಬೋದಾಗಿತ್ತು, ಪುಸ್ತಕನಾದ್ರೂ ಆಗಿರ್ಬಾರ್ದಾಗಿತ್ತ ಅಂತ ಹೇಳಿದ್ಲು. ನನಗೆ ಎಲ್ಲಿತ್ತೋ ಸಿಟ್ಟು, ಏಯ್ ನೀನು ಪುಸ್ತಕ ಅಲ್ಲ ಕಣೆ, ಪುಸ್ತಕ ಅಲ್ಲ, ನೀನ್ ನಮ್ಮನೆ ಗೋಡೆ ಮೇಲೆ ಹಾಕಿರೋ ಕ್ಯಾಲೆಂಡರ್ ಆಗಿರ್ಬೇಕು ಅಂತಂದೆ. ಸರಿ ಅಷ್ಟಕ್ಕೆ ಹೊಡೆದ್ಬಿಟ್ಲಾ ಅಂತಂದ್ರು. ಏ ಅಷ್ಟಕ್ಕಲ್ಲ, ಇನ್ನೂ ಮುಂದುವರಿಸ್ದೆ ನಾನು, ತಲೆಕೆಟ್ಟವ್ ನಾನು ಮುಂದುವರಿಸ್ಬಿಟ್ಟೆ. ನೀನು ಗೋಡೆ ಮೇಲಿನ ಕ್ಯಾಲೆಂಡರ್ ಆಗಿರ್ಬೇಕು ಕಣೆ, ಪುಸ್ತಕ ಅಲ್ಲ. ಗೋಡೆ ಮೇಲೆ ಕ್ಯಾಲೆಂಡರ್ ಆಗಿದ್ರೆ ವರ್ಷಕ್ಕೊಂದ್ಸಲ ಬದಲಾವಣೆ ಮಾಡ್ಕೊಡ್ಬೋದಾಗಿತ್ತು ಅಂತ ಅಂದ್ಬಿಟ್ಟೆ. ಅದಕ್ಕೆ ಒಂದ್ ಕುಕ್ಕುದ್ಲು. ಸರಿ ಇನ್ನೆರಡು ಕುಕ್ಕಿರೋದ್ ಯಾಕೆ ಬಂತು ಅಂತಂದ. ಇನ್ನೊಂದು ಇದೆ ಕಣೋ ಕತೆ. ಅವಳು ಪಾಪ ತವ್ರ ಮನೆಗೆ ಹೊರಟಿದ್ಲು, ಬೇಸಿಗೆ ರಜಾ ಶುರುವಾಗಿದೆ. ತವ್ರ ಮನೆಗೆ ಹೋಗುವಾಗ ಏನೋ ನನ್ ಮೇಲೆ ತುಂಬಾ ಕಾಳಜಿ, ಬಂದ್ಲು ನನ್ನ ಹತ್ರ. ರೀ ಒಂದ್ ವಾರ ನನ್ ಮನೆಯಲ್ಲಿರಲ್ಲ, ನೀವ್ ಒಬ್ರೇ ಇರ್ತೀರಾ, ರಾತ್ರಿ ಒಬ್ರೇ ಮಲ್ಗಿರ್ತೀರಾ ಪಾಪ, ನಿಮಗೇನಾದ್ರೂ ಭಯ ಆಗಿ ಅಕಸ್ಮಾತ್ ಮನೆಗೆ ಭೂತ ಗೀತ ಏನಾದ್ರೂ ಬಂದ್ರೆ ಏನ್ರಿ ಮಾಡ್ತೀರಾ ಅಂತ ಕೇಳಿದ್ಲು. ನಾನು ಈ ಬಡಪಾಯಿದು ಬಾಯಿ ಸುಮ್ನಿರಲ್ಲ, ಎಲ್ಲ ಒದರುತ್ತೆ ಅದ್ರ ಮುಂದೆ. ಅವಳು ಕೇಳಿದ್ಲು, ನಾನು ಹೇಳ್ದೆ. ಏನ್ ಹೇಳ್ದೆ ನೀನು? ಅವಳು ಕೇಳಿದ್ಲು, ರೀ ಭೂತ ಗೀತ ಎಲ್ಲ ಬಂದ್ರೆ ಏನ್ರಿ ಮಾಡ್ತೀರಾ ಅಂದ್ಲು. ನಾನ್ ಸುಮ್ನಿರ್ಲಾದನು, ಏ ಬಿಡ ಯಾಕೆ ಹೆದರ್ತೀಯ, ಭೂತ ಬಂದ್ರೆ ಓಡಿಸ್ತೀನಿ, ಗೀತ ಬಂದ್ರೆ ಬೆಳಿಗ್ಗೆ ಕಳಿಸ್ತೀನಿ ಅಂತ ಹೇಳ್ಬಿಟ್ಟೆ ಅಂತಂದೆ.
ಅದಕ್ಕೆ ಇನ್ನೊಂದು ಕುಕ್ತು. ಆಯ್ತು ಸರಿ, ಮೂರನೇ ದಿನ ಯಾಕಪ್ಪ ನೀನ್ ಇಂಥ ಅವತಾರ ಮಾಡ್ಕೊಂಡಿದ್ಯಾ ಅಂದ್ರೆ, ಅಲ್ಲ ಕಣಪ್ಪ, ಅವ್ರ ಅಪ್ಪ ಅಮ್ಮ ಬಂದ್ರೆ ಅವಳು ಏನೋ ಕೆಲಸ ಮಾಡ್ಬೇಕು ತಾನೆ. ಬೇಸಿಗೆ ರಜೆ ಅಂತ ಇವ್ಳು ಆ ಕಡೆಯಿಂದ ಆ ಕಡೆ ಹೋಗಕ್ಕೆ, ಅವ್ರ ಅಪ್ಪ ಅಮ್ಮ ಆ ಕಡೆಯಿಂದ ಈ ಕಡೆ ಬರಕ್ಕೆ ಬಂದಿದ್ರು ಅವ್ರ ಅಪ್ಪ ಅಮ್ಮ ಮನೆಗೆ. ಹ್ಞೂ ಸರಿ, ಅದಕ್ಕೆ ಏನಾಯ್ತು? ಅಲ್ಲ, ಅವ್ರ ಅಪ್ಪ ಅಮ್ಮ ಬಂದಿದ್ರು, ಇವಳು ಏನಾರು ಅಡ್ಗೆ ಮಾಡೋದ್ಬಿಟ್ಟು ನನಗೆ ಹೊರಗಡೆ ಕಳ್ಸಿದ್ಲು, ರೀ ಹೋಗ್ರಿ ಏನಾದ್ರು ಹೊರಗಡೆಯಿಂದ ಏನಾದ್ರು ತಗೊಂಬರೋಗ್ರಿ ಅಂತ ಕಳ್ಸಿದ್ಲು. ನಾನು ಅದಕ್ಕೆ ಗೊತ್ತಾಗ್ಲಿಲ್ಲ, ಹೊರಗಡೆಯಿಂದ ಏನ್ ತರ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ಆಟೋ ತಗೊಂಡ್ ಬಂದೆ ಅವ್ರ ಅಪ್ಪ ಅಮ್ಮನ ವಾಪಸ್ ಕಳ್ಸಕ್ಕೆ. ಅದಕ್ಕೆ ಇನ್ನೊಂದು ಕುಕ್ಕಿದ್ಲು. ಹಿಂಗೆ ದಾಂಪತ್ಯದಲ್ಲಿ ಏನೇ ವಿರಸ, ಏನೇ ಏನು ಸರಸ ಏನೇ ಆದ್ರೂ ಕೂಡ ಕೊನೆಗೆ ನಮಗೆ ದೇವರ ದಾಸಿಮಯ್ಯ ಅವರೊಂದು ವಚನ ನೆನಪಾಗ್ಬೇಕು. ಸತಿಪತಿಗಳೊಂದಾದ ಭಕ್ತಿ, ಸತಿಪತಿಗಳೊಂದಾದ ಭಕ್ತಿ ಅದು ಶಿವಂಗೆ ಹಿತವಾಗಿಪ್ಪುದು, ಅದು ಶಿವಂಗೆ ಹಿತವಾಗಿಪ್ಪುದು. ಸತಿಪತಿಗಳೊಂದಾಗದ ಭಕ್ತಿ ಅದು ಅಮೃತದೋಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ ಅಂತ ಹೇಳಿ ನಮ್ಮ ದೇವರ ದಾಸಿಮಯ್ಯ ಅವ್ರು ಹೇಳ್ತಾರೆ. ನಾವೇನೇ ಹಾಸ್ಯ ಮಾಡ್ಬೋದು, ಹೆಂಡತಿಯನ್ನೇ ಎತ್ತರಿಸಿ ಹೇಳ್ಬೋದು, ಅಥವಾ ಗಂಡನನ್ನೇ ನಿಕೃಷ್ಟವಂತನು ಕೂಡ ಮಾಡ್ಬೋದು. ಅದೆಲ್ಲ ಒಂದು ಮಾತುಗಳು ಇಷ್ಟಕ್ಕೆ. ನಕ್ಕಷ್ಟು ದಿನ ನಿನದು ಅತ್ತ ದಿನ ನಿನದಲ್ಲ, ನಕ್ಕಷ್ಟು ದಿನ ನಿನದು ಅತ್ತ ದಿನ ನಿನದಲ್ಲ, ನೀ ನಗುವ ಹೂವಾಗು ಜಗದ ವನದಲ್ಲಿ, ಹೂ ಬಿಡದ ಲತೆಗಾರು ನೀರ ನೆರೆಯುವರಿಲ್ಲಿ, ನಗುತ್ತಲಿರು ಜನ ನಗಲಿ ಮುದ್ದು ರಾಮ, ನಗುತ್ತಲಿರು ಮನೆ ನಗಲಿ ಮುದ್ದು ರಾಮ, ನಗುತ್ತಲಿರು ಮನ ನಗಲಿ ಮುದ್ದು ರಾಮ. ಹಾಗಾಗಿ ಹಾಸ್ಯ ಮಾಡಿದ್ರು ಕೂಡ ಅದು ಕೇವಲ ಈ ಮೈಕ್ ಮೂಲಕ ಮಾತ್ರ ಹೊರತು ಅದು ನಿಮ್ಮಿಬ್ಬರ ನಡುವೆ ತಂದು ಹಾಕೋ ಬುದ್ಧಿ ಮಾತ್ರ ನಮ್ದಲ್ಲ, ಇದಕ್ಕೆ ನಾವು ಪಾತ್ರದಾರಳಲ್ಲ ಅಂತ ಹೇಳಿ ಮೊದಲೇ ಡಿಸ್ಕ್ಲೈಮರ್ ಹಾಕ್ತಾ ಇದೀವಿ ಅಲ್ವಾ?
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.